ಕಳೆದ ಚೋಳ ಬಡಿದು ಹಾಕಿದ್ರು ಏರಿದ ಬ್ಯಾನಿ ಕಡಿಮೆ ಆಗಲ್ಲ. ಕಳೆದ ಹೊತ್ತಿನ ತನ ಅದು ಬ್ಯಾನಿ ಇದ್ದೇ ಇರ್ತದೆ. ಈ ಮಾಲಿ ಸಹವಾಸ ಬಿಟ್ಟು ನಾಲ್ಕು ತಿಂಗಳು ಗತಿಸಿದ್ರು ಅವಳ ಮೇಲಿದ್ದ ಮೋಹ ನನಗೆ ಎಲ್ಲಷ್ಟು ಕಡಿಮೆ ಆಗಲ್ಲ. ಏನು ಮಾಡೋದು, ಕುಂತರ ನಿಂತರ ಅವದ ನನಗೆ ಚಿಂತೆ. ಹೀಗಾಗಿ ಅಲ್ಲಿ ಮೊನ್ನೆ ಅಂಗಡಿಯಲ್ಲೇ ತಪ್ಪು ಲೆಕ್ಕ ಬರೆದು ಯಜಮಾನ ಕಡೆಯಿಂದ ಚೀಟು ಹಾಕಿಸ್ಕೊಂಡೆ. ಅಲ್ಲ, ನನ್ನ ತಲೆ ನೆಟ್ಟಗೆ ಆಗಬೇಕಾದ್ರೆ ಆ ಮಾಲಿ ನನ್ನವಳ ಆಗಬೇಕು. ಆ ವಸಂತನಿಗೆ ಆಕಿಗೂ ಕೆಡಬೇಕು, ಕೆಡು ಹಂಚಿಕೆ ಮಾಡಬೇಕು.
ಏನು ಲಕ್ಷ್ಮೀಪತಿರಾಯರೇ, ಯಾಕೆ ಒಳ್ಳೆ ದಾರಿ ನಿಂತಿದ್ರಲ್ಲ?
ಅದೇ ನನ್ನ ತಲೆನೂ ಸುತ್ತು ಹೊಡೆವಲ್ದ್ರಿ. ಹಿಂಗಾಗಿ ಒಂದು ನಮೂನಿ ಹುಚ್ಚಿಡ್ದು ಅದಕ್ಕೆ ನಿಂತೀನಿ. ನನಗೂ ಒಂದು ರೋಗ ಐತ್ರಿ.
ಯಾಕೆ ಒಳ್ಳೆ ಬಲ್ಲೆ ಸಂತೋಷ ನಿಂತಿರಲ್ಲ?
ಸಂತೋಷ ಸುದ್ದಿ ತೆಗೆದ್ರೆ ನನಗೆ ನಿಂತು ಹೋಗೋಣಾಗತ್ರಿ. ಎಲ್ಲಿವರೆಗೆ ಸಂತೋಷ ನಮಗ? ಸಂತೋಷ ಸುಖ ಬೇರೆ ಬಂದವರು ನೀವು, ನಾವಲ್ಲ.
ನೀವಂದ ಹಾಗೆ ಬಾಳಿನಲ್ಲಿ ಕಷ್ಟವನ್ನೇ ಕಂಡವನಲ್ಲ ನಾನು. ಆದರೆ ತಂಗಿ ಯಶೋದೆಯ ಗಂಡ ವಸಂತನ ದುರ್ನಡತೆಯಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗಿದೆ.
ಹೌದು ಯಜಮಾನ್ರಿ, ನನ್ನ ಕಿವಿಗೂ ಬಿದ್ದಿದೆ ಅವ್ರ ಹಾರಕಿ ಸುದ್ದಿ. ಯಜಮಾನ್ರಿ, ಆ ಮನೆ ಮಾಲೆ ಆ ವಸಂತದಿಂದ ಒಂದಿಟ್ಟು ಆದಷ್ಟು ಬಿಡುಗಡೆ ಮಾಡ್ರಿ. ಇಲ್ಲಿದ್ದರೆ ನಿಮ್ಮ ತಂಗಿ ಬಾಳೆ ಹಾಳಾಗತ್ತ. ಆ ಮನೆ ಮಾಲೆ ಅಂದ್ರ ಸಾಮಾನ್ಯ ಹೆಂಗಸಲ್ರಿ, ಗ್ರಾಮ ದೇವತೆ ಗುಡಿ ಮುಂದಿರುವ ಪಿಶಾಚಿದ್ದಂತೆ.
ಗುಮಾಸ್ತ್ರಿ, ಎಷ್ಟು ಜನರಿಂದ ಹೇಳಿಸಿದೆ, ಅವರಿವರೇಕೆ ಹೈಸ್ಕೂಲ್ ಕಮಿಟಿ ಚೇರ್ಮನ್ ಇಂದ ನೌಕರಿ ಬಗ್ಗೆ ಹೆದರಿಕೆನೂ ಹಾಕಿಸಿದೆ. ಏನಾದರೂ ಸರಿ ಅವನು ಅವಳನ್ನು ಬಿಡಲಿಕ್ಕೆ ಸಿದ್ಧನಿಲ್ಲ. ಮತ್ತೆ ಕೊನೆಗೆ ನಾನೇ ಅವಳ ಮನೆಗೆ.
ಅಯ್ಯೋ, ಮತ್ತೆ ಹೋಗೋಣ ನೀವು ನೀವು ಅವಳ ಮನೆಗೆ ಹೋಗಿದ್ರೆ?
ಹೌದು, ಪಾದ ಹಿಡಿದು ಬೇಡಿಕೊಂಡೆ, ತಂಗಿಯ ಬದುಕಿನ ಮೇಲೆ ಬರೆ ಎಳೆಯಬೇಡ ವಸಂತ ಎಂದು.
ಒಮ್ಮೆ ಒಂದು ವೇಳೆ ಆಕಿ ಮನೆಗೆ ಹೋಗ್ಬಿಟ್ರೆ ಮುಗ್ದ ಹೋಯ್ತು ನೋಡ್ರಿ. ಅಲ್ರಿ, ಆ ಮೊಸಳಿ ಬಾಯಿಂದ ಪಾರಾಗಬಹುದು, ಅಕ್ಕಿನಿಂದ ಪಾರಾಗುದು ಬಹಳ ಕಠಿಣ ಐತ್ರಿ ಅಪ್ಪ.
ವಸಂತನ ಮಣಿಮಾಲೆಯಿಂದ ಬಿಡುಗಡೆಯಾಗುವ ಮಾರ್ಗವೇನಾದ್ರೂ ನಿಮಗೆ ತಿಳಿದಿದ್ರೆ ಹೇಳಿ ಗುಮಾಸ್ತ್ರೆ.
ಅಯ್ಯೋ, ಅಷ್ಟು ಶಾಣೆ ಇದ್ರೆ ನಾನೇ ನಿಮ್ಮ ಕತ್ತಿ ದುಡ್ಡ ನಿಮ್ಮ ಕಡೆ ದುಡ್ತಿದ್ದೀನಿ ರೀ ಅಪ್ಪ. ಇದಕ್ಕೆ ಏನಂದ್ರ ಹಾದಿ ನೀವು ಹುಡುಕ್ರಿ. ಒಂದ್ ಕೆಲಸ ಮಾಡ್ರಿ, ಒಂದ್ ಎರಡು ನಿಂಬೆಹಣ್ಣು ಒಯ್ರಿ, ಆ ಗಾಳಿ ಎಮ್ಮೆ ಕಡೆ ಮಂತ್ರಿಸಿ ಕೊಡ್ತಾನ, ಸುದ್ದಾಗತ್ರಿ ಅಪ್ಪ. ನಾ ಬರ್ಲೇ ಅಪ್ಪ.
ದೇವರ ಪ್ರಸಾದ ತೆಗೆದುಕೊಳ್ಳಿ.
ಪ್ರೇಮ, ಆ ದೇವರು ನಿನಗೆ ಒಳ್ಳೇದು ಮಾಡ್ಲಮ್ಮ. ಹ್ಮ್. ನಮ್ಮ ಮನೆತನದಲ್ಲಿ ನಿತ್ಯ ಪೂಜೆ ಅಂತ ಮಾಡುವವಳು ನೀನೊಬ್ಬಳೇ ಕಣಮ್ಮ. ಹಾ, ಇದೇನಿದು, ಇವತ್ತು ಯುಗಾದಿ ಹಬ್ಬ. ಇವತ್ತು ಎಲ್ಲರೂ ಹೊಸ ಬಟ್ಟೆ ಉಡುವಾಗ ನೀನೇಕೆ ದಿನ ಉಡುವ ಹಳೆ ಬಟ್ಟೆಯನ್ನು ಉಟ್ಟಿದ್ದೀಯ? ಹ್ಮ್. ಮೊನ್ನೆ ತಂದಂತ ರೇಷ್ಮೆ ಸೀರೆಯನ್ನು ಉಡಬಾರದೈತಿ, ಅದನ್ನ ನಿನಗೋಸ್ಕರ ತಂದಿದ್ದ ಕಣಮ್ಮ.
ಅಪ್ಪಾಜಿ, ಅಂತ ಬೆಲೆ ಬಾಳುವ ರೇಷ್ಮೆ ಸೀರೆ ನೋಡಲು ನನ್ನ ಮನಸ್ಸು ಯಾಕೋ ಒಪ್ಲಿಲ್ಲ. ಅದಕ್ಕಾಗಿ ಆ ಸೀರೆನ ನಿಮ್ಮ ಹೆಂಡತಿಯಾದ ಶಾಂತರಾಮ್ ಅವ್ರ ಕೈಲಿ ಕೊಟ್ಟಿದ್ದೀನಿ ಅಪ್ಪಾಜಿ.
ಯಾಕೆ ನೀನು ಆ ಸೀರೆ ಉಡಬಾರದಂತ ಯಾರಾದರೂ ಆಜ್ಞೆ ಮಾಡಿದ್ದಾರೇನು?
ಇಲ್ಲ ಅಪ್ಪಾಜಿ.
ಮತ್ತೆ ಏಕೆ ಉಡ್ಲಿಲ್ಲ? ಹ್ಮ್. ಪ್ರೇಮ, ನಿನ್ನ ಮನದ ಮಾತು ನನಗೆ ಅರ್ಥವಾಗುತ್ತಮ್ಮ. ನಾನು ಅನಾಥಳು, ತಂದೆ ತಾಯಿ ಇಲ್ಲದವಳು, ಈ ಮನೆಯಲ್ಲಿ ಆಶ್ರಯ ಪಡೆದಿದ್ದೇನೆ. ಹೀಗಿರುವಾಗ ಒಳ್ಳೆಯ ರೇಷ್ಮೆ ಸೀರೆ ಉಟ್ಟರೆ ಜನ ಎಲ್ಲಿ ಕೊಳಕು ಮಾತನಾಡುತ್ತಾರೋ ಎಂಬ ಭಯ ತಾನೆ. ಪ್ರೇಮ, ನೀನು ಅನಾಥಳಲ್ಲಮ್ಮ. ಆ ದೇವರು ಆಕಸ್ಮಿಕವಾಗಿ ಆ ದೇಣಿಗೆ ರೂಪದಲ್ಲಿ ಕೊಟ್ಟ ಮನೆ ಮಗಳು ಕಣಮ್ಮ ನೀನು. ಪ್ರೇಮ, ನಿನಗೆ ತಂದೆ ತಾಯಿಯಾಗಿ ನಾವು ಗಂಡ ಹೆಂಡತಿ ಇದ್ದೇವೆ. ಹಾ, ನಿನ್ನನ್ನು ಯಾವತ್ತೂ ನಾವು ಈ ಮನೆಯ ಆಳು ಮಗಳು ಎಂದು ತಿಳಿದಿಲ್ಲ, ಈ ಮನೆಯ ಸ್ವಂತ ಮಗಳೆಂದು ತಿಳಿದಿದ್ದೇವೆ. ಈ ಮನೆಯಲ್ಲಿ ಸಂಪೂರ್ಣ ಬೆಂಬಲ ನಾನು ಕೊಡುತ್ತೇನೆ ನಿನಗೆ.
ಅಪ್ಪಾಜಿ, ನೀವ್ ನನ್ನ ಪಾಲಿನ ದೇವ್ರು ಅಪ್ಪಾಜಿ, ನೀವ್ ನನ್ನ ಪಾಲಿನ ದೇವ್ರು.
ಪ್ರೇಮ, ಆ ದೇವರು ನಮ್ಗೆ ಏನ್ ಕಡಿಮೆ ಮಾಡಿದ್ದಾನೆ ಹೇಳು? ಅರಮನೆ ಅಂತ ಮನೆ ಇದೆ, ಸಾಕಷ್ಟು ಆಸ್ತಿ ಇದೆ, ಸಂಪತ್ತಿದೆ. ಹೀಗಿರುವಾಗ ನಮ್ಮ ಮಗಳಾದ ನೀನು ಯಾವುದಕ್ಕೂ ದುಃಖ ಪಡಬಾರದು. ಹಾ, ಹೋಗಮ್ಮ, ಹೋಗಿ ಆ ರೇಷ್ಮೆ ಸೀರೆಯನ್ನು ಉಟ್ಟು ನನ್ನ ಕಣ್ಣು ಮುಂದೆ ಬರಬೇಕು. ಹೋಗಮ್ಮ, ಹೋಗು.
ಆಯ್ತು ಅಪ್ಪಾಜಿ.
ಹಾ ಪ್ರೇಮ, ಈ ಮನೆ ಯಜಮಾನ್ತಿ ಶ್ರೀಮತಿ ಶಾಂತಲಾ ದೇವರು ಕಾಣ್ತಾ ಇಲ್ಲ. ಇನ್ನೂ ಮಲಗಿದ್ದಾರೋ ಅಥವಾ ಎದ್ದು ಎಲ್ಲಾರು ಹೋಗಿದ್ದಾರೋ?
ಅಪ್ಪಾಜಿ, ಅಕ್ಕ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವರ ದರ್ಶನಕ್ಕೆ ಹೋಗಿದ್ದಾಳೆ.
ಓಹೋ, ದೇವ್ರ ದರ್ಶನಕ್ಕೆ ಹೋಗಿದ್ದಾರೆ ಅಂದ್ಮೇಲೆ ಆ ದೇವರಿಗೆ ಗ್ರಹಚಾರ ಹಿಡಿತು ಅಂತಾನೆ ಅರ್ಥ.
ಅಕ್ಕ ನಿಮ್ ಬೆನ್ನಿಂದನೇ ಇದ್ದಾಳೆ.
ಓ, ಬನ್ನಿ ಬನ್ನಿ.
ಏನ್ರಿ ನನ್ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡ್ತಾ ಇದ್ರಲ್ಲ, ನನ್ನ ಬಗ್ಗೆ ನಿಮ್ಗೆ ಅಷ್ಟೊಂದು ಅಲಕ್ಷಣ ಯಾಕೆ? ನಾನು ಯಾವತ್ತೂ ದೇವಸ್ಥಾನಕ್ಕೆ ಹೋಗೇ ಇಲ್ವಾ? ನಾನು ಎಲ್ಲಿಗಾದ್ರೂ ಹೋಗ್ಬೇಕು ಅಂದ್ರೆ ನಿಮ್ಮ ಪರ್ಮಿಷನ್ ಕೇಳ್ಕೊಂಡು ಹೋಗ್ಬೇಕೇನ್ರಿ? ನನ್ನ ಏನಾದ್ರೂ ಓಬೇರಿಯನ್ ಕಾಲದ ಹೆಣ್ಣು ಅಂತ ತಿಳಿದುಕೊಂಡಿದ್ದೀರಾ? ನಾನು ಕೂಡ ಇಪ್ಪತ್ತೊಂದನೇ ಶತಮಾನದ ಹೆಣ್ಣು. ಗಂಡಿಗೆ ಎಷ್ಟು ಅಧಿಕಾರ ಹಕ್ಕಿದೆಯೋ ಹೆಣ್ಣಿಗೆ ಕೂಡ ಅಷ್ಟೇ ಅಧಿಕಾರ ಹಕ್ಕು ಇದೆ ರೀ. ನಾನು ಕಣ್ ಮುಂದೆ ಇದ್ದಾಗ ನನ್ ಬಗ್ಗೆ ವರ್ಣಿಸ್ತೀರಾ, ಅದೇ ನಾನು ಕಣ್ ಮುಂದೆ ಇಲ್ಲದೆ ಹೋದಾಗ ನನ್ನ ಬಗ್ಗೆ ಕೀಳಾಗಿ ಮಾತಾಡ್ತಾರೇನ್ರಿ?
ಇಲ್ಲ ಚಿನ್ನ, ನಾನೆಲ್ಲಿ ನಿನ್ನನ್ನು ಕೀಳಾಗಿ ಕಂಡಿದ್ದೀನಿ? ಆ ಈ ರಾಜಶೇಖರನ ಸಂಪತ್ತಿಗೆ ನೀನೇ ಅಧಿಪತಿಯಾಗಿರುವಾಗ ನಿನ್ನನ್ನು ನಾನೆಲ್ಲಿ ಕೀಳಾಗಿ ನೋಡ್ಲಿ? ಹಾ, ಏನೋ ತಮಾಷೆ ಮಾಡ್ತಾ ಇದ್ದೆ, ದೇವ್ರಿಗೆ ಹೋಗಿಯೋ ಇಲ್ಲೋ ಅಂತ. ಹಾ, ದೇವ್ರಿಗೆ ಹೋಗಿ ಬಂದಿ ಅಂತೀಯ, ಪ್ರಸಾದ ಕೊಡ್ತೀಯೋ ಇಲ್ಲ ಹೀಗೆ ಹರಟೆ ಹೊಡ್ತೀಯೋ?
ಕೊಡ್ತೀನ್ರಿ, ನಿಮಗ್ ಕೊಡ್ದೆ ಮತ್ತಿನ್ಯಾರಿಗೆ ಕೊಡಕ್ಕಾಗತ್ತೆ?
ಅಣ್ಣ, ಅತ್ತಿಗೆ, ಇವತ್ತು ಯುಗಾದಿ ಹಬ್ಬ ಅಲ್ಲವೇ? ಅಣ್ಣ, ಈ ತಮ್ಮನ ಮೇಲೆ ಸದಾ ನಿನ್ನ ಆಶೀರ್ವಾದ ಇರಲೆಂದು ನನ್ನ ಪ್ರಾರ್ಥನೆ.
ಮಧುಕರ, ಒಳ್ಳೆಯ ವಿದ್ಯಾವಂತನಾಗಿ ಬುದ್ಧಿವಂತನಾಗು, ದೊಡ್ಡ ಅಧಿಕಾರಿಯಾಗಪ್ಪ, ಇದೊಂದೇ ನನ್ನ ಆಸೆ ಕಣೋ.
ಅತ್ತಿಗೆ, ಹೆತ್ತಮ್ಮಳನ್ನು ಕಳೆದುಕೊಂಡ ಮೇಲೆ ನೀನೇ ಅವಳ ಸ್ಥಾನದಲ್ಲಿ ನಿಂತಿರುವೆ. ಈ ನಿನ್ನ ಮೈದುನ ಅಲ್ಲ, ಮಗ ಎಂದು ತಿಳಿದುಕೊಂಡು ನನ್ನನ್ನು ಆಶೀರ್ವದಿಸಮ್ಮ.
ಎದ್ದೇಳಪ್ಪ, ಆ ದೇವರು ನಿನ್ನನ್ನ ಹೀಗೆ ಚೆನ್ನಾಗಿಟ್ಟಿರ್ಲಿ.
ಅಣ್ಣ, ಇನ್ನೆರಡು ದಿನಗಳಲ್ಲಿ ನನ್ನ ಫೈನಲ್ ಕೋರ್ಸ್ ಎಕ್ಸಾಮ್ ಇದೆ. ಹಿಂದೆ ನಾನು ಬೆಂಗಳೂರಿಗೆ ಹೋಗಬೇಕಾಗಿದೆ. ನನಗೆ ಅರ್ಜೆಂಟ್ ಆಗಿ ಒಂದು ಹತ್ತು ಸಾವಿರ ರೂಪಾಯಿ ಹಣ ಬೇಕಾಗಿದೆ ಅಣ್ಣ.
ಹತ್ತು ಸಾವಿರ ಯಾಕೋ, ಇಪ್ಪತ್ತು ಸಾವಿರ ಕೊಡ್ತೀನಿ, ತಗೊಂಡೋಗು, ಯಾರು ಬೇಡ ಅಂತಾರೆ. ಆದ್ರೆ ಇವತ್ತು ಯುಗಾದಿ ಹಬ್ಬ, ಎಲ್ಲರೂ ಸೇರಿ ಬೇವು ಬೆಲ್ಲ ತಿಂದು ಸಂಭ್ರಮಿಸೋ ದಿನ. ಬನ್ನಿ ಎಲ್ಲರೂ ಬೇವು ಬೆಲ್ಲ ಸೇವಿಸೋಣ.
ಪ್ರೇಮ, ಏ ಪ್ರೇಮ,
ಬಂದೆ ಅಕ್ಕ.
ಏನೇ ಇದು? ಬೆಳಗ್ಗೆ ನೋಡಿದ್ರೆ ಬೇರೆ ಸೀರೆ ಉಟ್ಕೊಂಡಿದ್ಯಾ, ಈಗ ನೋಡಿದ್ರೆ ಫುಲ್ ಗ್ರ್ಯಾಂಡ್ ಸೀರೆ. ಏನೇ ಸಮಾಚಾರ?
ನಾನೇ ಆಜ್ಞೆ ಮಾಡಿದೆ, ಎಲ್ಲರೂ ಹೊಸ ಬಟ್ಟೆ ಉಟ್ಟಿರುವಾಗ ನೀನೇ ಕಮ್ಮ ಹಳೆ ಬಟ್ಟೆ ಉಟ್ಟಿದ್ಯಾ, ಎಲ್ಲರ ಹಾಗೆ ನೀನು ರೇಷ್ಮೆ ಸೀರೆ ಉಟ್ಕೊಂಡು ಇವತ್ತು ಹಬ್ಬಕ್ಕೆ ಬಾ ಅಂತ ನಾನೇ ಆಜ್ಞೆ ಮಾಡಿದ್ದೇನೆ.
ಅಣ್ಣ ಅಣ್ಣ ಇಂದು ಈ ಯುಗಾದಿ ಹಬ್ಬದಿಂದ ಎಲ್ಲರೂ ಸಂತೋಷದಿಂದಿರುವಾಗ ಎಲ್ಲರೂ ಸೇರಿ ಒಂದು ಸಂಗೀತವನ್ನು ನುಡಿಯಬಹುದೇ?
ನಾನು ಚತುರ್ದಶ ಭುವನ ಭಯಂಕರನಾದ ರಾವಣ, ಸರ್ವತ್ರ ಸೌರ ಸೌಂದರ್ಯವಾದ ಪ್ರಚಂಡ ರಾವಣ, ಎಲ್ಲ ಬ್ರಹ್ಮಾಂಡಗಳ ಮೇಲೆ ತಂಡೋಪತಂಡಗಳಾಗಿ ನಿಂತಿರುವ, ಎಂತೆಂಥವರನ್ನೇ ಮೆಟ್ಟಿ ಹಾಕಿರುವ ಪ್ರಚಂಡ ರಾವಣ. ಇನ್ನು ರಾಜಶೇಖರ, ನಿನ್ನೆಲ್ಲ ಸರ್ವ ಆಸ್ತಿಯನ್ನು ದೋಚಿಕೊಂಡು ನಿನ್ನ ಮಡದಿಯನ್ನು, ಆ ನಿನ್ನ ಯೌವನದ ಪ್ರೇಯಸಿಯನ್ನು ನನ್ನ ಬಲೆಗೆ ಬೀಳಿಸಿಕೊಂಡು ಆಗ ಈ ವಿಷಕಂಠ ಜಾಲೆ ಜಾಲೆ. ರಾಜಶೇಖರ, ನೀನು ಖಾಲಿಯೇ ಖಾಲಿ. ವಿಷಕಂಠ, ಪ್ರಚಂಡ ರಾವಣ.